ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಸುಂದರ ಕಾಂಡದಲ್ಲಿ ಶ್ರೀರಾಮನ ಅಪ್ಪಣೆಯ ಪ್ರಕಾರ ನಡೆಯಬೇಕೆಂದು ಜಾಂಬವಂತನು ಹೇಳಿದ್ದು ಎಂಬ 60ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಅಂಗದನು, ಎಲೈ ವಾನರರೇ, ನಳ ಸುಷೇಣರ ಮಹಿಮೆಯು ಅಸಾಧಾರಣವಾದದ್ದು. ಅವರು ಅಶ್ವಿನಿ ದೇವತೆಗಳ ಮಕ್ಕಳು. ಅವರಿಗೆ ದೇವಾಸುರರಿಂದಲೂ ಮರಣವಿಲ್ಲದ ಹಾಗೆ ಪೂರ್ವದಲ್ಲಿ ಬ್ರಹ್ಮದೇವನು ವರವನ್ನು ಕೊಟ್ಟನು. ವಾಸ್ತವದಲ್ಲಿ ಇದು ಮೈಂದ ದ್ವಿವಿಧರ ಕುರಿತಾಗಿ ಇರಬಹುದು. ಅವರಿಬ್ಬರು ಸಮರದಲ್ಲಿ ಕೋಪಿಸಿಕೊಂಡರೆ ಸಮಸ್ತ ರಾಕ್ಷಸ ಬಲವನ್ನು ಸಂಹರಿಸಿ ಲಂಕಾಪಟ್ಟಣವನ್ನು ದಹಿಸುವರು. ಈಗ ವಾಯುಪುತ್ರನಾದ ಹನುಮಂತನು ಒಬ್ಬನೇ ಹೋಗಿ ಅನೇಕ ರಾಕ್ಷಸ ಬಲವನ್ನು ಸಂಹರಿಸಿದ್ದಾನೆ. ಲಂಕಾ ಪಟ್ಟಣವನ್ನು ಭಸ್ಮ ಮಾಡಿ ಬಂದೆನೆಂದು ಅವನು ಹೇಳಿದ ಮಾತನ್ನು ನಾವೆಲ್ಲರೂ ಕೇಳಿದೆವಲ್ಲ. ಇಷ್ಟರ ಮೇಲೆ ನಮ್ಮಂತಹ ಪರಾಕ್ರಮಶಾಲಿಗಳು ಸೀತಾದೇವಿಯ ವೃತ್ತಾಂತವನ್ನು ಕೇಳಿಯೂ ಆ ದೇವಿಯನ್ನು ಕರೆದುಕೊಂಡು ಹೋಗಿ ಶ್ರೀರಾಮನಿಗೆ ಒಪ್ಪಿಸದೆ ಸುಮ್ಮನೆ ಕಂಡು ಬಂದೆವೆಂದು ಹೇಳುವುದು ಉಚಿತವಲ್ಲವೆಂದು ನನ್ನ ಮನಸ್ಸಿಗೆ ತೋರುತ್ತದೆ. ಈ ಸಮುದ್ರವನ್ನು ದಾಟಿ ಹೋಗುವುದಕ್ಕೆ ಪರಾಕ್ರಮದಲ್ಲಿ ದೇವಾಸುರರೊಳಗಾಗಿ ನಮಗೆ ಸರಿಯಾದವರಿಲ್ಲ. ಆ ಹನುಮಂತನೊಬ್ಬನೇ ಹೋಗಿ ರಾಕ್ಷಸ ಬಲ ವೇಗವನ್ನು ಮುರಿದು ಬಂದನು. ಇನ್ನು ನಾವೀ ಕಾರ್ಯದಲ್ಲಿ ಹೊಸದಾಗಿ ಮಾಡುವ ಪ್ರಯತ್ನವೇನಿದೆ? ಅವಶ್ಯವಾಗಿ ಶ್ರೀರಾಮನ ಸಮೀಪಕ್ಕೆ ಸೀತಾದೇವಿಯನ್ನು ಕರೆದುಕೊಂಡು ಹೋಗಬೇಕು ಎಂದು ನುಡಿದನು. ಇಷ್ಟು ಕಾಲವು ಸೀತಾದೇವಿಯನ್ನೇ ಕಾಣದೆ ಹತಾಶರಾಗಿದ್ದ ಕಪಿಗಳಿಗೆ ಈಗ ಸೀತಾದೇವಿಯು ಲಂಕೆಯಲ್ಲೇ ಇರುವಳು ಎಂಬ ನಿಖರವಾದ ಮಾಹಿತಿ ದೊರೆತ ಮೇಲೆ ಹಾಗೂ ಹನುಮಂತನು ಈಗಾಗಲೇ ಅಲ್ಲಿಯೇ ಹಲವು ರಾಕ್ಷಸರನ್ನು ಕೊಂದು ಲಂಕೆಯನ್ನು ಸುಟ್ಟು ಬಂದನ ಸಾಹಸ ವಾರ್ತೆಯನ್ನು ತಿಳಿದ ಮೇಲೆ ತಾವೆಲ್ಲರೂ ಹೋಗಿ ಒಟ್ಟಾಗಿ ರಾಕ್ಷಸರನ್ನು ರಾವಣ ಸಮೇತರಾಗಿ ಕೊಂದು ಸೀತೆಯನ್ನು ಬಿಡಿಸಿಕೊಂಡು ಸೀತೆಯನ್ನು ಕರೆದುಕೊಂಡೇ ಶ್ರೀರಾಮನ ಬಳಿಗೆ ಹೋಗುವ ಉತ್ಸಾಹ ಸಹಜವಾದದ್ದೇ. ಆದರೆ ವಾಸ್ತವದಲ್ಲಿ ಅದು ಸರಿಯೇ? ಲಂಕೆಯ ನಿಜವಾದ ಸ್ಥಿತಿಗತಿಗಳೇನು? ಸುಗ್ರೀವನ ಆಜ್ಞೆ ಏನಿದೆ? ಸುಗ್ರೀವ ಹೇಳಿರುವುದು ಸೀತೆಯನ್ನು ಕಂಡು ಬನ್ನಿ ಎಂದು ಮಾತ್ರವೇ, ಕರೆದುಕೊಂಡು ಬನ್ನಿ ಎಂದಲ್ಲವಲ್ಲ. ಆಮೇಲೆ ವಿವೇಕಿಯಾದ ಜಾಂಬವಂತನು ಗಂಭೀರವಾದ ಮಾತುಗಳಿಂದ ಆತನನ್ನು ಕುರಿತು, ಅಂಗದ, ನೀನು ನಿನ್ನ ಮನಸ್ಸಿನ ಉತ್ಸಾಹದಿಂದ ಹೇಳುತ್ತಿದ್ದೀಯೆ. ಆದರೂ ನೀನು ಹೇಳುವ ಮಾತು ನನ್ನ ಮನಸ್ಸಿಗೆ ಸರಿಬಾರದು. ನಮಗೆ ಸೀತಾದೇವಿ ಇರುವ ಸ್ಥಳವನ್ನು ಕಂಡುಬರಬೇಕೆಂದು ಹೇಳಿದ್ದರಿಂದ ನಾವು ಆ ದೇವಿಯನ್ನು ಕಂಡು ಬಂದೇವೆಂದು ಶ್ರೀರಾಮನೊಡನೆ ಹೇಳೋಣ. ಆತನೇ ಮುಂದಿನ ಕಾರ್ಯನೀತಿಯನ್ನು ಯೋಚಿಸಿ ಹೇಳಲಿ. ಏಕೆಂದರೆ ನಮಗೆ ಸೀತೆಯನ್ನು ಕರೆತರಬೇಕೆಂದು ಸುಗ್ರೀವನು ಆಜ್ಞೆ ಮಾಡಿಲ್ಲ. ರಘುನಾಥನು ಮಹಾಶೂರನು ಅಭಿಮಾನಿಯೂ ಆಗಿದ್ದಾನೆ. ನಾವು ಒಂದು ವೇಳೆ ಸೀತೆಯನ್ನು ಬಿಡಿಸಿ ಕರೆದೊಯ್ದರೂ ರಾಮನಿಗೆ ಸಂತೋಷವಾಗದೆ ಹೋದೀತು. ತಾನೇ ರಾವಣನನ್ನು ಸಂಹರಿಸಬೇಕೆಂದು ಅವನ ಉದ್ದೇಶವಿದೆ. ನಾವು ವ್ಯರ್ಥವಾಗಿ ಪರಾಕ್ರಮವನ್ನು ತೋರಿಸುವುದು ಸರಿಯಲ್ಲ. ನಾವು ರಾಮನ ಅಭಿಪ್ರಾಯವನ್ನು ಅನುಸರಿಸಿ ಕಾರ್ಯವನ್ನು ಮಾಡಬೇಕಲ್ಲದೆ ದುಡುಕಬಾರದು. ಆದ್ದರಿಂದ ನಾವು ಸೀತಾ ವೃತ್ತಾಂತವನ್ನು ರಾಮನಿಗೆ ತಿಳಿಸೋಣ. ಯುವರಾಜ, ನೀನೇ ಯೋಚಿಸಿ ನೋಡು ಎಂದನು. ಏಕೆಂದರೆ ಒಂದು ವೇಳೆ ದುಡುಕಿ ಸಾಹಸಕ್ಕೆ ಇಳಿದು ಏನಾದರೂ ತೊಂದರೆಯಾದರೆ ಕೊನೆಗೆ ಸೀತೆ ಇರುವ ಜಾಡೂ ಕೂಡ ರಾಮನಿಗೆ ತಿಳಿಯದಂತಾಗಬಾರದಲ್ಲವೇ? ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.